ಅರಸುಲ
ಓ ಶಕಟೆ
ದಾದ ಅವಸ್ಥೆ ಉಂಡು. ಆಸ್ಥಾನವನ್ನು ಪ್ರವೇಶ ಮಲ್ತಿನ ಪೊರ್ತುಡು ಯಾನು ತೂವೊಂದಿಪ್ಪುನಂಚಿನ ದೃಶ್ಯ ಇಜ್ಜಂದಿನಾಗಿ ಇಜ್ಜಿಂದು ಮಂಡೆ ವೆಚ್ಚಯ್ಯ ಈರೇಗ ಅಂಚತ್ತಿ. ಇನಿ ಒಂಜಿ ದಿನೊಟು ವಾವಾ ಮೂಲೊಡ್ದು ಬತ್ತು ಈರೇಗ ಶೇಖರಣೆ ಆವೊಂದುಂಡು ಮುಲ್ಪ ಆಂಡಲಾ ಮಂಡೆ ವೆಚ್ಚಡು ತರೆ ತಗ್ಗದು ಕುಲ್ದಾರತ್ತ ಈತ ಮಾತಾ ಬತ್ತಿದ್ಲ ನನಲಾ ಮಂಡೆ ವೆಚ್ಚದ ಆದಾನಿ
ಇಂದುವೇ ಮಂಡೆ ಬೆಚ್ಚ ಎನ್ನ ದೃಷ್ಟೋಡು ಎಂಕಿ ತಿಕ್ಕಣ್ಣಲ್ಲ ಬಾಕಿ ದಕ್ಕಲಿಗೆ ಬಂಜಿ ಮೇಲೆ ಆಪುನೆ ಇಂದುವೇ ಮಂಡೆ ಬೆಚ್ಚ.
ಬಾಕಿದಕ್ಲೆ ಮಂಡೆ ವೆಚ್ಚತ್ತು ಬಾಕಿದಕ್ಕಲು ಪಾಡ್ನಾಗ ಅವಳು ದೇವರಿಗೆ ಪರಕಿದೆ ಪಾಡ್ನಿ ಪತ್ತನೇಟ ಅರ್ಧಾಂಶ ನಿಕ್ಕ ಕೊರ್ಪೆ ಅಂದು ಅಂಚಾದಿಪ್ಪನಾಗ
ಇಜ್ಜಮ್ಮ ನಮ್ಮ ಮಲ್ತನ ಎಡ್ಡೆ ಪುಡು ನಮ್ಮ ಕೈ ತಪ್ಪಂದೆ ಆತ ಬೇಗ ಅವು ಏರ್ನ ಅಂದ್ ನಾರ್ದು ಕೊರ್ಲಿ ಗೊತ್ತುಂಡವು.
ಅಂದಂದು ಅರಸುಲೆ ಇರೆಗೆ ಈತ ಮತ್ತ ವ್ಯವಸ್ಥೆ ಆದ ಈ ಬಕ್ಕಸ ಭಂಡಾರ ಈತ ತುಂಬುದಿಲ್ಲ.
ಓ
ಈರು ಬಾರಿ ಮಂಡೆ ವೆಚ್ಚಡು ಕುಲ್ಲುದರಂದಾನಗ ಆ ಐದಾದ ವೆಚ್ಚ ಪುನತ್ತ ಈರು ಈ ಮಂಡೆ ವೆಚ್ಚ ಮಲ್ಪುರಂದಾಂಡ ಎಂತ ಉದ್ದೇಶದಾದ ಪೂರ್ವಾಪರಾಯನಂಚಿನ ಘಟನೆ ಅಲುದಾದ ಎಂಕ್ ದಾದ ಸಂಗತಿಯನ್ನು ಗೊತ್ತಾಯಿಜಿ.
ಮಂಡೆ ಉಂಡತ್ತ.
ಕೊಂಚ ಎನಡ ಪಂತಾರಂದಾಂಡ ಈ ಮಂತ್ರಿ ಸ್ಥಾನೋಡು ಇತ್ತದು ಯಾನ್ ಮಲ್ಪುಡ ಏನಂಚಿನ ಬೇಲೆನ ದಾದಾಂಡ ಮಲ್ಪೆ
ಈ ಭುಜಂಗರಾಯನ ಇಲ್ಲಲ್ಲಿ ಏತು ಜನ ಉಳ್ಳೇರು ನಿನಗೆ ಗೊತ್ತುಂಡತ್ತ?
ಗೊತ್ತುಂಡಪ್ಪ
ಎನ್ನ ಸಂಸಾರಡು ಈಲ ಒರಿಯತ್ತ?
ಅಂದಪ್ಪ
ಎನ್ನ ಅಮ್ಮೆರಿಗೆ ಮಗೆ ಅತ್ತಿ, ಎನ್ನ ಮೆಗದಿಗೆ ಪುಟ್ಟಿನ ಬಾಲತ್ತಿ, ಆಂಡಲ ಎನ್ನ ಸಂಸಾರ ಬೇತ ಈ ಬೇತ ಎನ್ನಿದ್ದೇನೆ.
ಹಾ ಅತ್ತಪ್ಪ ಚೇಚ ಇಜ್ಜಪ್ಪ
ಎನ್ನ ಮಂಡೆ ಸುರುಡ್ದಕ್ಕೇನೆ ಎಂಚಿನ ಅಂದು
ಅರಸುಲೆ ಅರಸುಲೆ
ಶಕಟ ಮಿತ್ತು ದೂಪಿನ ಎನ್ನ ಮುಸುಂಟಿಗೆ ಕೂಡ ಪೂರ್ಣಪ್ಪ.
ಆ
ಎನ್ನ ಮಗಲ್ಲೊಂಜ ಅವಸ್ಥೆ ದಿನೊಡ್ತು ದಿನ ಇಂಚ
ಮಗಲ್ಲ
ಅಲ್ಲ ಅಪ್ಪೆ ಅಲೆನಂಜಿ ಕೊರ್ದು ಅಂಜಿ ಪೋಯಲು ಆಲಂಜಿ ಸ್ವರ್ಗಡಾಣಲ ಪೊರ್ಲುಡೆ ನಿದ್ರೆ ಮಲ್ತೊಂದುಲ್ಲಲೆ ಯಾನು
ಹಾ ಈರ್ಲ ಅಡೆಗೆ ಪೋರೆ ಅಂದಾಜೆ ಮಲ್ಪೊರ ಇಂಚೈತೆ
ನಿಕ್ಲು ಪೂರ ಕಾಪಾಡನ್ನು ಗೊತ್ತುಂಡು ಯಾನರ ಫೋಡು.
ಅಂಚತ್ತರಸುಲೆ ಆಲು ಆರು ಪೋಯರು ಈರ್ಲಾ ಅವಳು ಪೋದ ಆರ್ನೊಟ್ಟಿಗೆ ಸಂಸಾರ ಮಲ್ಪುರಂದಲ್ಲ ತೀರ್ಮಾನ ಮಲ್ತಿದಾರ ಅಂದು ಆ ಮಂಡೆ ವೆಚ್ಚದ ತಂದು ಕುಲ್ದಾರ ದಾನ್ಯ ಅಂದು
ಓ ಆಲೆಗ ಸಂಸಾರನೇ ಸಸಾರ ತೋಜಿದಿ ಅನ್ನೊರಿಯನೇ ಬಿಡ್ತು ಪೋಯಲೆ.
ಛೇ
ಎನ್ನ ಮಗಳೊಂಜಿ ದಾಯಿಂಚ ಮಲ್ಪನಂದು ಪ್ರಾಯದ ಬೈದಿನ ಪೊಣ್ಣು ಮದಿಮೇಲ ಮಗ.
ಮಗಳು ಹಾ
ಕೆಲವಿಲ್ಲಲ್ಲಿ ಮದಿಮೆನೇ ಮಲ್ಪಂದೆ ಬುಕ್ಕ ಅಕ್ಕಲಕ್ಕಲೇ ಒಂಜಿ ವ್ಯವಸ್ಥೆ ತೂವೊಂದು ಪೋಪೇರು.
ವಂಚನೆ ಪೆದ್ದಿ ಅಪ್ಪೆ ಅಮ್ಮೆ ದಾಲ ಶಾದಿ ಮಲ್ತಿದ್ದೀರ ನಾನು ಅಕುಲೆ ಒಂಜಿ ಅಡ್ಡ ಸಾದಿ ನಾಡೊಂದು ಬೋಪೇರು.
ಇನ್ನು ನಮ್ಮ ಇಲ್ಲಲ್ಲಿ ಎಂಚತ್ತು ನಮನೇ ವ್ಯವಸ್ಥೆ ಮಲ್ಪ ಮಲ್ಪ ಮಂಡಲ ಆಲು ಒಂಜೇ ಸುಯಿಂಪಲು ಮರಿಕ್ಕು ಏರ್ನಲ್ಲ ನಿರೆಲು ಬುರ್ನಂಚಾವು ಆನಮನೆ ಮಲ್ಪಲು ಮಗ.
ಹಾ ಅಂದೆ ಓಹೋ ಹೋ
ಆನು ಆನಂದ ಪಣ್ಣಗಾಲಿಗೆ ವಾ ಭೂತ ವಸಯ ಆಪುನೊಂದು ಗೊತ್ತಾಪುಜೆ ಆಪುನೇ ಜಿಂದು ಇತ್ತೇನು ದಾದ ಮಲ್ಪಲಿ ಈ ಗುಟ್ಟು ಅಲ್ಲ ಪಿದೈ ಮೂರ್ನ ಅರಸು ಭುಜಂಗರಾಯೇ ದಾದ ಉಂಡು ದಾದ ಇಜ್ಜಿ ಆಗ ಒಂಜಿ ದಿನಲ ಮಂಡೆ ಬೆಚ್ಚ ತಪ್ಪುಜಿ ಎಂದು ಪನ್ನೀರಾಂಡು.
ಆನಂದ ಬಣ್ಣಾಗ ಆಪುಜತ್ತ ಬಕ್ಕ ಇತ್ತ ನಮ್ಮ ಹ್ಮ್ ಹಾ ಹಾ ಹ್ಮ್ ಅನ್ನಂದು
ಒಂಜಿ ಮಂತ್ರಿ ಉಲ್ಲ ಮಧ್ಯಸ್ಥಾನ ಮಂತ್ರಿಗೆ ಎಂದು ಬಂಡೇರಿ ಎನ್ನ ತರ ಕೆಲಸ ಮಾಡ್ತಿದ್ದಿಲ್ಲ, ನಿನ್ನ ತರ ಒಂಜಿ ಉಂಡತ್ತ ಮಾರಾಯ.
ಹಾ ಅಂದಪ್ಪ. ಒಂದರಸುಲೆ ಈರ್ನಾತ್ ಬೇಲೆ ಮಲ್ಪರೆ ನಡೆದು ತೀರಂದು ಆಂಡಲ ಸಲಹೆನು ಕೊರೋಲಿ ಅಂತ ಹೇಳ್ದ ದಾಲತ್ ಇತ್ತ ಈರ್ನ ಮಗಳಿಗೆ ಮದುವೆ ಆವಡು ಆಂಡ ಒಂಜಿ ಜನ ಪತ್ತುಂಡ.
ಎಂಚ ಅದು ಮದಿಮೆಗೆ ಬೋಡ್ತೇನೆ ಒರಿಯೇ ಯಾನು
ಅಂಚ
ಈತ ಒರಿಯನ್ನ ಅಡ್ಡಾಂಡತ್ತ ಬಂದ್ಬಿಡಿ ಒರಿಯೇ ಮಾಡ್ತೀನಿ ಈ ತಾನೇ ಎನ್ನ ಮಗಳು ದ್ರೌಪದಿ ನಿನ್ನ
ಅತ್ತತ್ತು ಒರಿಯಗೆ ಬೋಡಿತ್ತಿರಂದು ಅಂಚೆ ಎನ್ನಿದಿಜ್ಜತ್ತು ಯಾನ್ ಪನ್ಪುಣ ವಿಷಯದಾದ ಪಂಡ ಇತ್ತ ಈರ್ನ ಮಗಳಿಗೆ ಮದುವೆ ಆವಡು ಒಂಜಿ ಆನ ಆವಡುಂದಾಂಡ ಬಕ್ಕೊಂಜಿ ಆನ ನಮ್ಮ ಮೂಲು ಪತ್ತೋಡು ಪೊದು ನಾಡ್ರಿಗೆ ಒಂಜಿ ಜನನ ಪತ್ತೋಡು ಬನ್ನಿ ಅಂದಂದು
ಓ ಅಂಚ ಏರು ಮಾರ ನಿಕ್ಕು ಗುರ್ತದ ಏತು ದೆತ್ತನೇನೋ ಒಂಜಿ ಕಾರ್ಯಕ್ರಮಕ್ಕೆ ಏತು ದೆತ್ತನೇನೋ
ಆತ ಮತ್ತ ದೆತ್ತನೇ ಪಂಡ ಹೊರೊರ ಆಯ್ ಮನಸ್ಸಿತ್ತು ಲೆಕ್ಕ ಅಂದು ದೆತ್ತುನ್ನ ಆಯ್ಗೆ ಗೊತ್ತು ಬಕ ಕೊರ್ನಗಲೆಗೆ ಗೊತ್ತು ಗುಟ್ಟು ಏತು ಕೊಡ್ತೇರಿ ಬಕ ಇಂಚ ಏತು ಕೊಡ್ತೇರಿಂದು ಅಪ್ಪ ಅಂಚ ಪಂಡದು ಭಾರಿ ಎಡ್ಡೆ ನಾರವ ನಿಮ್ಗೆ ವಾ ಕ್ಷೇತ್ರಗಳ ಅಂಬ್ಯಾವು ಅಂದಪ್ಪ ಆಯ ಬಡವೊಂದು
ನಂಬುನಾಕಲಕ್ಕೆ ವಿಶ್ವಾಸಘಾತಕ ಮಲ್ಪುನ ಎತ್ತು ಒಂಜೆಟ್ಟು ಸುರುರ್ದೆ ಪಿದರ್ದೆ ಅಂದ ಕಡೆ ಮುಟ್ಟಾಯ್ತೆ ಉಪ್ಪುನ ಎತ
ನಮ್ಮನಗಲೆ ವಿಶ್ವಾಸಘಾತ ಮಲ್ಪುನ ಆಯ್ತು ಇಪ್ಪೆ ಇಪ್ಪೆ ಬಕ ಬರ್ಪೆ ಅಂದ ಬಂಡ ಬರ್ಪೆ ಬರ್ಪುಜಿಂದ ಬಂಡ ಬಕ ಬರ್ಪುಜಿ ಎನ್ನೆಲ್ಲ ಕತ್ತ ಬಂಡ ಯಾನ್ ಬರ್ಪುಜಿಂದ ಯಾನು ಬತ್ತದ ಇತ್ತ ತಿಕ್ಕದ ಊರಿನ ಅಂಚಾಯ್ನಂದಿತ್ತೆ ಅಂದಂದೆ ಬಕ್ಕ ಬಡವೊಂದು ಬತ್ತನಗಲೆಗ್ ಭೋಜನ ಕೊರ್ಪುನಂಚಿನ ಭೋಜೆ ಅಂದಪ್ಪ ಅಂಚನೆ
ನಿನ್ನೆಲ್ಲ ಕತ್ತೆ ಅಂದ ನಮ್ಮ ಇಸೆಗೂ ದಾದಲ್ಲ ವಿಷಯ ಸೇರ್ಸಾವೇನ
ಆ ಸೇರ್ಸವೆ ಒಂಜಿ ವೇಳೆ ಈರು ಇತ್ತ ಇಚ್ಚರ್ನಂಡ ಈರ್ನ ಜಾಗೆಗೆ ಕುಲದಾಯ ರಾಜಾಪುನಂಚಿನ ಯೋಗ್ಯತಲ ಉಂಡಾಯ ಅಂಚಿನ ಭೋಜರಾಜನೇ ಆಕೆ.
ಅರಸ್
ಆ ಭಾರೀ ಕುಶಲದ ಅರಸೆ ಮಾತ್ರ ಭಾರಿ ಹಾಸ್ಯ ಪಾತಿರ್ವಿ ಒಂಜಿ ಬುಲ್ಪುನಗ್ಲೇನು ತೆಲಿಪವರುಂದಾಂಡ ಆಯ ಬತ್ತುಂಡ ಯಾವ ಅಂಚಿನ ಸಭೆ ಎತ್ತಿಲ್ಲ ತೆಲಿಪವನಂಚಿನ ಶಕ್ತಿ ಸಾಮರ್ಥ್ಯ ಹೇಳುಂಡು ಆ ಒಂಜಿ ಜನ ನಮ್ಮ ಅರಮನೆಡು ಆ ಆಯನ್ ಲೆಬ್ರಾಣ ಪೂರ್ವ ಕಾರ್ಯ ಕುಂದಿದ್ದೆ.
ಇಂದ ಮಾರ ಕಡೆ ಸೌರ್ಚಿ ಮಾರ ಒಂಚೂರು ಬೇಗ ಲೆಪ್ಪಿಯ.
ಶಕಟ.
ಲತ್ತಿಗೆ ಜನರಾದೆಯ ನಂದಿಗೆ ಜನರಾದ ಬಂದೆ ಒಂದು ಮಂತ್ರಿ ಸಂತ ಮನಸ್ಸಿಂದ ಬಂದರಾಗಿದೆ ಮತ್ತೆ ಶಕಟಿ ವಿಕಟಿ.
ಓ ನಮ್ಮ ದಾನಮ್ಮ ಯಾರು ನನಕ್ಕೆ ದಾನೆ ಮಣಿ ಪೂಜಾ
ಮಣಿಪೇರ ಬಚ್ಚಿದುನೆ
ಬಚ್ಚಿಂಡ
ಮಣಿಪುನು ಓಡೆ ಮಣಿಪುನು ಈ ನಮ್ಮನೆ ಕಟ್ಟದೆ ಮಣಿಪುರ.
ಈತ ಬಚ್ಚರೆ ದಾದ ಮಲ್ತ ಈ
ಹಾ
ಅತ್ಯ
ಬಚ್ಚರೆ ದಾದ ಮಲ್ತ
ಆ ನಮ್ಮನೆ ನಲಿಪಾಂಡ ಬಚ್ಚಂದೆ ಕೊಲ್ಲುವ.
ನಮರೆ ಓ ನಿನ್ನ ಬಗ್ಗೆ ಭಾರಿ ಬುಗರಿಯ ಮಾರೆ ಮೂಲ ಬತ್ತು ಇದಾನಿ ನಿನ್ನ ದನಿಕ್ಲೆ ನಾಡು ನಾ ಸಂಬಳ ಕೊರಿಯರ ಬಾಕಿ ಉಂಟು.
ಹಾ ಹ್ಞೂ
ಅತ್ತ ಈಸ ಅತ್ತಿಯ
ಹ್ಮ್
ಅತ್ತೆ ಯಾರು
ಈ ಸಯ ಕೇಳಣ ಈ ನಮ್ಮನ್ನ ಕಟ್ಟಿನ ಬಚ್ಚಂದ ನಕ್ಲಗಲ ಬಚ್ಚಂದ ಅಪಗ ಇಂಥ ಕಟ್ಟುಣ ಎತ್ತ ಈ ಇಂಥ ಕಟ್ಟದೆ ಆಪದ ಬಾಬುನ ಎತ್ತ
ಅತ್ತ ಈಗ ದುಂಬು ಕಟ್ಟುವಂತೆ ಇತ್ತ ಕಟ್ಟಂದೆ ಸಮಯ ಈ ನಮ್ಮನೆ ಅಪ್ಪನು ನಿಂಗೆ ಗೊತ್ತಿತ್ತಜ್ಜಿ.
ನಮ್ಮ
ದಯ ಬಣ್ಣಾಗ ಒಂಜಿ ಗಟ್ಟಿಡು ಪಾತ್ರೆಗೆ ಬಣ್ಣಾಗ ಕಂಟಿಯಲ್ಲಿ ಕಟ್ಟದೇರು, ಒಂಜಿ ಕೈಕಾರ ಬಂದಾಗ ಬಣ್ಣಾಗ ಇಡೇ ಕಟ್ಟದೇರು, ಒಂಜಿ ಕೈಕಾರ ಉಸುಲು ಮಲ್ಪಗ ಬಣ್ಣಾಗ ಉಳ ದಾದ ಮತ ದಿಂಜದೇರಿಂದ ಅಕಲೆಗೆ ಗೊತ್ತು.
ನಮ್ಮ ನಮ್ಮ
ಯಾನಿಂಚ ಉಂತ ಒಂದೇ ಪೂರ ಕಟ್ಟೋದು
ನಮ್ಮ ಉಂದು ಉಂಡತ್ತ ಒಂಜೊಂಜಿ ಅಂಗಿ ಬಾರ್ದದಲ್ಲ ಪುನತ್ತಂದು
ಅಂಚಿನ ಕತೆ. ಹಾ ಯಾನ್ಲ ನಿರ್ದಿಂಕ್ ಅವ್ವೇ ಆ ಉಂದಾಪು ದಾಯಂದ ಪನ್ನಗ ಐಟು ಬತ್ತಿನ ತುತ್ತಾಯ್ತುಡೆ ಸೀದಾ ವೇದಿಕೆಗೆ ನೆಟ್ಟು ಪೊಗ್ಗೊಡಂದಂಡು ಒಂಜರ ಗಂಟೆ ಕುಲೋನು
ಹ್ಮ್
ಆಂಡ
ಆಂಡಲ ಮಲ್ಲಜ್ಜಿ ನೆಟ್ಟೊಂಜಿ ದಾದನೊಂಜಿ ಮನಃಶಾಂತಿ ಉಂಡು.
ಈ ಬಣ್ಣಗ ಎಂಕರ್ತಾಂಡು ಈ ಓಡನೇ ಪೋದುಪ್ಪುಲ ಮುಲ್ಪರ್ದೇ ಪೋತನ
ಹಾ ಹ್ಞೂ ಮುಲ್ತುರ್ದು ಪಿದರ್ದಿ ನೇರ್ದವರ ಇಡಗೇ ಬತ್ತೀನಿ ಅಂಚಿನೇರ್ದವರ
ನನ್ನ ಪೋಪುಜಿದ್ದ ತೀರ್ಮಾನ ಮಾಡ್ತದ ಬರ್ತಾನ.
ಇಜ್ಜಪ್ಪ ಎಂಕ ಅವಳ ಬೋಡು ನುಲ ಬೋಡು ಐಕ್ ನಿಕಲ ಮಾತಿರಲ್ಲ ಆಶೀರ್ವಾದ ಎಲ್ಲ ಬೋಡು ಮಾತಿರ ದೇವಿಯರ್ದಾಗಲ್ಲ ನಿಕಲ ಆಶೀರ್ವಾದ ಹತ್ತಿನ ಓಡೆ ಮುಟ್ಟಾಲ ಬೋಪೇನು.
ಬಕ್ಕ ಬಕ್ಕ ಈ ಜಾಗೆದ ಗುಣನೇ ಅಂಚನೆ.
ಅಂಡ ಈ ಪನ್ನೆಟ್ಟು ಒಂಜಿ ಸತ್ಯಯ ನಾಲಯೊಂಜಿ ಬಾರಿ ಪರ್ತೆ ಉಂಡು ಮೇ
ನಾಲಾಯ್ ಬರ್ತೆ ಎತ್ತಿನಟ್ಟು ನಿಕ್ಲೊಟ್ಟಿಗೆ ಒಲ್ಲೆ ಈಗಿನ ತೊರ್ತು ಗಿಡಪರ್ ನಿಕುಲು
ಆಯ್ ಬರ್ ಬದುಕಿನೇ ಅಂಚನೆ.
ಆವಡಿ ನಿಖಲ್ ಅಂಚೆ ನಿಕಲ್ ಇತ್ತಿನಡ್ದವರ ಇಂಕಲ್ ಅಂಚೆ ನಿಕಲಿಗೆ ಪ್ರವೇಶ ಮಲ್ಪರೆ ನಿಕುಲ್ ಬನ್ನ ಕಡಲ್ದ ತಿಮ್ಮಿಂಗಿಲ ಎನ್ನ ಒಂಜಿ ಎಲ್ಲಿಯ ಮೀನನ್ನು ಪರೆ ಪೆರೆ ಬುಡ್ಪರತ್ತ ಅವು ಎನ್ನ ಯೋಗ ಇಂದು ಸಾಗರ
ಎಡ್ಡಾಡಮ್ಮ. ನಾನು ನನ್ನ ಕಡಲ್ಡೆ ತಿಮಿಂಗಿಲನೆ ಒಪ್ಪುನೆ ಬಾಕಿದೇನೆ ಪೂರ ಭತ್ತದಾಂಡು
ಆವಡೆ ಇತ್ತ ದಾನೆ ಲೆತ್ತಿನ
ಇಂದಪ್ಪ ಎನ್ನ ಮಗಳು
ನಮಗಲ್ ಬಂತಲ್ಲ
ಹಾಯ್ ದಾದ ಅಪಸಕುಲ ಮಾತಿರ್ಲಿ
ನೀರು ಮೋನೆಗೆ ಕೈ
ಆರ್ನೊಟ್ಟಿಗೆ ಮಂತ್ರಿ ಹತ್ತು ಮಾರಾಯ.
ಅರಸುಲೆ ಆಯ್ಕೆಯನ್ನು ಸರಿ ಉಂಟು.
ಓ ಎಂಚ ಹ
ಯಾನೆ ಕಡೆ ಬಂಡಿಜ ಈರ್ನ ಮಗಳಿಗೆ ಒಂಜಿ ಮದುವೆ ಅವಡತ್ತ ಐಕ ಅವೇ ವಿಷಯ ಅಡುಲ್ಲೆ ಅಂಚ ಅದಕ್ಕೇನೆ ಪಕ್ಕ
ಹ ಹ ಇಂದು ಅಂಚತ್ತು ಎನ್ನ ಮಗಳು ಬೈತಿ ಜನ ಮಾರಾಯ.
ಮಗಂಚ ಮಗದಾನ
ಆಳೆಗೆ ಒಂಜಿ ಮದಿಮೆ ಅಂದೆ ಏನ್ ಅಂದಾಜು ಮಾಡ್ತದೆ ಅಂದು
ಮದುವೆ ಹೇಗಿತ್ತದ ಯಾಂದ
ಒಂಜಿ ಮೂಜಿ ನಾಲು ಪುಲ್ಲಿಯಲ್ಲೇನು ಗೊಬ್ಬ ಅವಡು
ಜೋಕುಲತ್ತ ಯಾನುಲ್ಲೆ
ಅಂದು
ಮಾರಿ
ಪಣ್ಪುಣೇರ ಅರ್ಥ ಮಾಡ್ತೋಣ ಅಪಾರ್ಥೆಣ್ಣೆರ ಬಲ್ಲೆ ಅಪಾರ್ಥೆಣ್ಣೆರ ಬಲ್ಲೆ ನಿಕುಲು ಮದಿಮಲೆಗೆ ಮಗಳಿಗೆ ಮದುವೆ ಪುಳ್ಳಿ ಅಲ್ಲ ಅವು ಮಗಳಿಗೆ ಹುಳ್ಳಿ ಅಲ್ಲ ಮಿರೆ ಹುಳ್ಳಿ ಅಲ್ಲ
ಅಪಾರ್ಥ ಎನ್ನುನತ್ತು ಇತ್ತ ಪಂಡಿನ ಹೋಗ್ಬೇಕು. ಹ್ಮ್ ಹ್ಮ್
ಅಂದೆ
ಮಿರೆಗೆ ಮಗಳಿಗೆ ಜೋಕುಲ ಅವರು ಈಗ ದಾಲ ಮಲ್ಪಣು ಈಗ ಉಪಾಯ ಮಲ್ಪರೆ ಯಾನುಲ್ಲ
ಹ್ಮ್ ಅಂಚನ
ಉಪಾಯ ಎಂಚ
ಅವು ಎಂಚ ಎಂಚ
ಆ
ಎಂಚ
ಮದುವೆ ಅಲ್ಪಗ ಮದುವೆ ಅಲ್ಪಗ ಮದುವೆ ಅಲ್ಪರೆ ಅಣ್ಣಾಡ್ಗ
ಐಕೆ ಮದ್ಮೆ ಬೇರೆ
ಸೋ ಎಂಕುಲು ತವೇ ಸಮಸ್ಯೆ ಇಲ್ಲ ಮಾರೆ.
ತೂಲ ತೂಲ ಏತೆಡ್ಡೆ ಜವ್ವನೆ ಇಂದಪ್ಪ ಎನ್ನ ಕಷ್ಟಗೊಂಜಿ ಸ್ಪಂದಿಸಾದ ಈ ತಾಣದ ಈ ಪಂಡತ್ತ
ಬಗ
ಹ
ಈ ಬೇತೆತ್ತು ಎನ್ನ ಮಗೆ ಬೇತೆತ್ತು ಮಗ
ಅಮ್ಮೆರೆ
ಆ ಅಮ್ಮೆರ ಮಣ್ಣಿನ ಪಾಲಿಚ್ಚಿ ಮೂರನಿಕ್ಕೆ ಪಾಲು ಕೊಡೆ
ತಿಕ್ಕೊಂಡ ತಿಕ್ಕಡಂದು ಪಾಲ್ ತಿಕ್ಕೊಂಡ ನಂಗೆ ಅಮ್ಮೇರು ಬರ್ಬೇಡ ನಂಗೆ ದಾನೆ ಅಂಚ ಮಣಿಗೆ ಮಗ
ಅಂಚತ್ಯ ಇತ್ತಂಜಿ ಪೊಣ್ಣಗ ತಮೆರಾದುಂತುದು ಆ ಪೊಣ್ಣ ನಮ್ಮನ ಸಮಸ್ಯೆನ ಅರ್ಥ ಮಲ್ತಂದು ಒಂಜಿ ಆಣು ಮಗೆ ಆ ಮಗಿತ್ತುಂಡ ತನ್ನ ತಂಗಡಿಗೆ ಮದುವೆ ಮಲ್ಪೇರೆ ಎಂಚ ಜತ್ತದು ಪೋಪೇನ ಆ ಲೆಕ್ಕೊಡಿ ಈ ಪಿದಾಡುವಂಡ ಎಂಕ ಮಗ ಲೆಕ್ಕ ಅಂದ ಲೆಕ್ಕದಲಜ್ಜಿನಿಕ್.
ಆಹಾ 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 ಮಗ ಲೆಕ್ಕ ಎನ್ನ ಅಪ್ಪೆ ಲೆಕ್ಕ ಮಣ್ಣು ಮಾಡಲಿ ಎನ್ನ ಅಪ್ಪೇ ಬೇಜಾರಪ್ಪಣತ್ತ ಮಾರ್ರೆ ಆಂಡಲ ಮಲ್ಲೆಜ್ಜಿ ನನಿಕುಲು ಮಣ್ಣು ಮುಣಿಯರು ಅರಸು ಅನ್ಪಿನೇರು ಅಮ್ಮೇರಿಗೆ ಸಮಾನ ದೇವರಿಗೆ ಸಮಾನ ಆವಡಿಯನ್ನ ದೇವರಿಗೆ ಸಮಾನ ಇರು ದಾದಾವಡಿಯಾಗಿ
ಹ್ಮ್ ಹ್ಮ್ ಅಂದು
ಅರಸು ಬಂಡ ಅಮ್ಮೆರೆಗೆ ಸಮಾನ,
ಹಾ
ದಾಲಜ್ಜಿ
ಮಂತ್ರಿಲು ಬಂಡ
ಮಂತ್ರಿ ಮಂಡ
ಸಿದ್ದಮೇರೆಗೆ ಸಮಾಧಾನ ಅಂಡ ಅವಂಜಿ ಬೋಡ್ತೀರ ಅವಂಜಿ ಎಂಚಿನ
ಇದೆಲ್ಲ
ಉಪ್ಪಾಡು ಉಪ್ಪಾಡು. ಹಾ ದಾನೆ ದಾನೆ ಅವಡು ಎತ್ತ ದಾಲಜ್ಜಿ
ಇಂದು ಬೇತ ದಾಲಜ್ಜಿ ಎನ್ನ ಮಗಲು ಸರ್ವತ ಮದಿಮೆಗ ಪೂಜಾಲ
ಚಪ್ಪಿ ಆಲೊಂಜಿ ಪೊಣ್ಣೆ ಆಲೊಂಜಿ ಪೊಣ್ಣ ಇತ್ತೆ 16 ವರ್ಷ ಪುರ್ಸೊತ್ತೊಜ್ಜಿ ಮದಿಮೆ ಮದಿಮೆ ಬಂಡು ಪುನಃ ಕಾಲೋಡು ಅಲ್ಲಿಗಿತ್ತ 35 ವರ್ಷ ಕರಿಯಲ್ಲ
ಪೊಣ್ಣು ಪೊಣ್ಣೆ ಅಂದು ಈ ಏರೆಗೆ ಅನ್ಪುಣಿ
ಮಗಳಿಗತ್ತ
ನಿಕ್ಕು 35 ಕಡಿಮೆದ ಊಲ ತೋಜ್ಜ ಮಾರೆಯ
ಅತ್ತ ಇನ್ ತುಳಗಂತೆ ತೋಜುಂಡು
ಒಯ್ಯಿನ ತೂಂಡಲ್ಲ 35 ತೋಜು ನನಗೆ 35 ಆತಜಿ.
ಅತ್ ಎಂಕ 35 ತೋಜಿನ ಮಲ್ಲಜ್ಜಿ
ಅಂದ ಮಂತ್ರಿ ಇತೆ ಇಂಬ್ಯಾಗ 35 ತೋಜರ ಇಂಬ್ಯಾಗ ಜೋಡಿ ನಾಡು ಎಂದಾಯ
ಓ ಅವೇ
ಎಂಕ 35 ತೋಜಿನ ಮಲ್ಲಜ್ಜಿ ಎಂಕ ಎಂಜಿನ ಹತ್ರ ಅಪ್ಪೆ ಲೆಕ್ಕ ತೋಜಿನ ಮಾತೆಲ್ಲ ನಿಕ್ಕ 35 ತೋಜಿನಲ್ಲ 14 ಹತ್ತ ಲೆಕ್ಕ ತೋಜಿನ ಹತ್ತ ನೀ ಕೈಗದ ಸೈಪಿನ ಎಂಕುಲು
ಎನ್ನ ಮಗಳಿಗೆ ಪದ್ನಾಜಾಯಿನಿ
14 ಆಯ್ನ ಅಂದ್ರೆ 35 ಆವಡು ನೀ ಬರ್ಪಿ ಕಾಪುಗ.
ಪದ್ನಾಜಾದೆ ಮದಿಮೆ ಆದೆ ಬುಕ್ಕ 2 ವರ್ಷ ಕರಿಯಡ ತೊಂದರೆಜ್ಜಿ ಒತ್ತೊಂಜಲಂದು ಆನಂದ ಪಣ್ಣಗ ಸ್ವಯಂಪಾಲ ಎಂಚ ಓ
ಹಾ ಹಾ ಒತ್ತೊಂಜಲ್ಲ ಆಣು ಬರ್ಚು ಅಲ್ಪಲ್ಲ ಅಂಜನ ನೀ ಕೆಲಸ ಮಾಡ್ಪುಗ ನಮ್ಮ ಒಂಜಿ ಉಪಾಯ ಉಂಡಾಯ್ತು ಆಣನ ಮದ್ಮೆ ಕೇನು ಜಾಲು ಅಂಜನ ಒಂಜಿ ಪೊಣ್ಣನ ಮದ್ಮೆ ಮಲ್ಪುಗ ಆಪುಣ ತುಕ ಪೊಣ್ಣನು
ಎಂಕ್ ಪುಲ್ಯ ಆಪುಣ ಯಾ ಪೊಣ್ಣನ ಮದ್ಮೆ ಮಾಡ್ತಾನ
ಅಯ್ಯ ಎಂಕುಲ್ದಾದ ಸೈಪಿನ ಮಾರಾರೆ ಅವು ಲಾಪು ಜಿಂದು ಲಾಪು ಜಂಚಿನ ಮಲ್ಪುಣ ಪಕ್ಕದ ಉಳ್ಳ.
ಈ ಬಾರಿ ಉಪಾಯ ಪನ್ಪುನಾಗೆ
ಮಣಿಪರ್ಚಿ ಎಂಕುಲು ನಾಡೊಂದು ಅಪ್ಪ ಯಾಲ್ನ ಯಾಲ್ನ ಮಂತಿರ್ಲ ನಾಡೊಂದು ಅಪ್ಪ.
ಏರ್ ಪುರ
ಅಣ್ಣ ಓ ಓಯ್ ಯಾನು ಮುಖ್ಯಮಂತ್ರಿ ಮುಲ್ತ ಪೊದು ಮಂತ್ರಿ ಅತ್ತಿಯಾನು ಏನಲ್ಲ ಒಟ್ಟಿಗೆ ಎಲ್ಲಪ್ಪು
ಹಾ ಮಲ್ಲೇಜಿ ಬಲೆ ಅರಸು ಬೋಡೋದ್ರಮ್ಮ ತ್ಯಾಗ ಮಲ್ಪೋಡು.
ಅರಸುಲೆ ಓಡಾದ ಬರ್ಕ ಬರ್ಕ.
ಇಂಬೆ ನಿಜವಾದ ಈ ಊರ್ದ ಎತ್ತು
ಹ್ಮ್ ಹಾ
ಇತ್ತೆ ಮೂಲ ಬತ್ತದ ಮುಖ್ಯಮಂತ್ರಿ ಅನ್ಪೆ
ಉಪ್ಪಾಡು ಮಲ್ಲೇಜಿ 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 ಉಪ್ಪಾಡು
ದಾದ ಮಲ್ಪು ನಿಕಲ್ ಒಟ್ಟಿಗೆ ಶೇರ್ ನೀಡ್ಬೇಕ ಪೂರ ಭಾಷೆಲ ಬಾತು
ಒಂತೆ ಬರ್ತಾರಲ್ಲ ಮುಖ್ಯಮಂತ್ರಿ ಆಪೇರ ತಾವಾಡಂಚಿ ಉಪ್ಪಾಡ ಆವಡಿ ಇಂಜ ಪಿದ ಪಿದಾವಡ ಎಂಕುಲು ಗೋಲ್ ಆನುಂಡು ಬರ್ಲಗಂಟದ ಆನು ಒತ್ತೊಂದು ಮೇಲೆ ಎಂಕಲ್ನ ನೀರು ಮಂಡೆ ವೆಚ್ಚ ಬರಲಿ ಎಂಕುಲಲ್ಲ ಆಶೀರ್ವಾದ ಪಡ್
ಪಿದಾಡ್ವಾರ ಎಂಚಿನ ಒಂಜಿ ಮಲ್ಪುಲೆಮ್ಮ ಎನ್ನ ಮಂಡೆ ವೆಚ್ಚರುಂಜಿ ಕಡಿಮೆ
ಸೈ
ಅರಸುಲೆ ಎಂಕುಲು ಬೋದು ಬರ್ಪ ಯಾನು ತೂವೊಮ್ಮೆ
ಮಂತ್ರಿಲೆ ಆಗ ದಾಲ ಕಡಿಮೆ ಮಲ್ಪಡೆ ಸ್ವಾಮಿ
ದಾಲ ಕಡಿಮೆ ಮಲ್ಪುಜಿ
ಇಂಥ ಮಟ್ಟಿಗೆ
ಬಾರಿ ತರೆ ಖರ್ಚಿದೊಂಜಿ ಬಾಲ್ಯವು
ಅಂದಂದು ಆಯೆ ಕೊರ್ಪುನೇಟು ಕಡಿಮೆ ಮಲ್ತಂದ ಆಯೆ ಬೇಲೆಲ್ಲ ಕಮ್ಮಿ ಮಲ್ಪ ಹೆಂಗ್ ಗೊತ್ತುಂಡವು ಅಂದಂದು.
ಮಂತ್ರಿಲೆ ಇಂತೆಟ್ಟು ಕಮ್ಮಿ ಹತ್ತಿ ಹಿಂಗ ಕುರ್ಜಿಡ್ಲಾ ಬೇಜಾರಿಗೆ ನಮ್ಮನೆ ಅಂಚಿನ ಹಿಡ್ದವರ ಅಭಿಮಾನದ ಮಿತ್ತು ಬೈದಿನಿ ಇರ ಪಣೋಗ ಬೈದಿನ ಎತ್ತಿಯಾನು ಅವನೇ ನೆನಪು ಪಾಡಿರೇಗ.
ಎಡ್ಡೆ ಎಡ್ಡೆ ವಿಷಯ ಎಡ್ಡೆ ವಿಷಯ
ಅವೊಂಜಿ ಪಂಡನ ಇರಿ ಎಡ್ಡಾನ್
ಎಂಕೆಡ್ಡೆ ಅಪಂಡ ತಡ ಮಲ್ಪುನತ್ತು.
ಜತ್ತೆ ಶಕಟೆ ಕಲಕು ಗತ್ತಿಡಿ ಜತ್ತೆ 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 ಶಕಟೆ ಕಲಕು ಗತ್ತಿಡಿ ಬತ್ತಿ ಜತ್ತೆ ವಿಕಟೆ ಕಳಕು ಗತ್ತಿಡಿ ಗತ್ತಿಡಿ ಜತ್ತೆ ಗತ್ತಿಡಿ ಜತ್ತೆ ಗತ್ತಿಡಿ ಬತ್ತೆ ವಿಕಟೆ ಬಲೊಟು ಒತ್ತುಡು ಬತ್ತೆ ವಿಕಟೆ ಬಲೊಟು ಒತ್ತುಡು ಒತ್ತುಡು ಗತ್ತಿಡಿ.
ಅರದು ಬೆನ್ನಿ ಬೆನ್ಪಿ ಗತ್ತಿಡು ಅರದು ಬಂಡಿ ಮೇಲೆ ಮಲ್ಪೆರೆ ಗತ್ತಿಡು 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 ಗತ್ತಿಡು.
ಊರು ಕೇರಿ ಸಾದಿ ಬೀದಿ ಒರುವ ತಿರ್ಕೊಡು. ಊರು ಕೇರಿ ಸಾದಿ ಬೀದಿ ಒರ್ಲ ತಿರ್ಕೊಡು.
ಮಾರನಂಚಿ ಆಣನೊಂಜಿ ಮಾರನಂಚಿ ಆಣನೊಂಜಿ ನಮೊಲ ನಾಡುಡು. ಮಾರನಂಚಿ ಆಣನೊಂಜಿ ನಮೊಲ ನಾಡೊಡು.
ಊರು ಕೇರಿ ಸಾದಿ ಬೀದಿ ಒರ್ಲ ತಿರ್ಕೊಡು.
ಮಾರನಂಚಿ ಆಣನೊಂಜಿ ನಮೊಲ ನಾಡೊಡು. ಮಾರನಂಚಿ ಆಣನೊಂಜಿ ನಮಲ ನಾಡೊಡು.
ದತ್ತ ಶಕಟೆ ಕೊರಗು ಗತ್ತಿಡೆ ದತ್ತನೆ ಶಕಟೆ ವಿಕಟೆ ದತ್ತೆ ಶಕಟೆ.
ಆ ಕೂಡ ಸೊಂಟ ಕೈದಿ ಎತ್ತ ಹಾ ಬೊಕ ದಾಯ ಗೆತ್ತೊಂಡ.
ಅಕುಲು ರಡ್ಡು ಜನ ಬೋಡುಂದೇ ನಾನು ಬಚ್ಚ ಒಂದು ಫಿರೋಡ್ಕು
ಹಾ
ಅಕುಲು ಪಾಲಗಾಡದ ಪದ ಒಂದು ಪೆರಿಯನ ಒರಿಯನೇ ನಲಿಪವನು
ಅಕಲ್ಲ ಮಂಡಡಿಂಚ ಉಂಡು ಪೊದು ನಾಡ್ರೆ ಬಲ್ಲಿ ನಿಕ್ಕದಾಲ ದಿಕ್ಕೆರೆ ಬಲ್ಲಿ.
ಎಂಚ ಮಲ್ಲೆಜ್ಜಿ ನಮ್ಮನೆತ್ತ ಆವಡೆ ನಮ್ಮ ಮಿತ್ರೇದೆ ಎಂಚಾಣ್ಣ ಲಾಪುಂಡು ನಿಕಲ ಮಾತ ಆಶೀರ್ವಾದ ಬೋಡ್ ನಂಗೆ ಅಕಲ ಆಶೀರ್ವಾದ ಎತ್ತಂಡ ಹೆಂಗು ದುಂಬೋಲಿ ರಾಜಮಲ್ಪುರ ಮಂದಿರ್ಲ.
ಚೀಂತ್ರಿ ಮಲ್ ಪೆರದ. ಹ್ಮ್ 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 ಇಂಚನೆ ಇಂಚನೆ ಆಶೀರ್ವಾದ ದೆತ್ತೊನೊಂದೇ ಇತ್ತಂದಂಡ ಏತು ಬೋಡವು ಮಾರೆ ನಿಕ್
ಹಾ ಆಶೀರ್ವಾದನೇ ಪ್ರಾಮುಖ್ಯತೆ.
ಮುಖ್ಯ ಅನ್ನಂದು.
ಐದು ಬೊಕ್ಕ ಪಣ ಹೋಯ್ತ ಫಿರೌಡು ಬರ್ಪುಡು ಅವನೇ ನಿನ್ ಕಡೆ ಯಾನು ತಿಗಲೆಗೊರೊಂದು ಯಾನು ವಲ್ಲ ಜನ ಅಂದ್ಕೊಂಡಣ್ಣ ಆ ಅಡಿಕೆ ಬರು ಏಪಲ ಗೊತ್ತಾಯ್ತಾ?
ಆಹಾ ಓ ಹಾ ಅವು ಒಂದು ವಿಷಯ.
ಬನ್ನಿ ಮಂತ್ರಿಲೇ ಪೊರ್ತು ಕರೀಂಡೆ ಏನೇ ನೀರೊಂದು ಬರ್ತಾರೆ ಅರಸರು ಬಣ್ಣ ಪಾತ್ರಂಡು ಅಂಚಿನರ್ದವರ ರಾಣಿ ಓಲು ಆಜೆ ತಿಕ್ಕಂಡ.
ಒಂದು ಇತ್ತಪಗ ನಮ್ಮ ಪಿದಾಡು. ಅಂದಂದು ಅಂದು. ಹಾ ಹಾ.